ಮುಸ್ಲಿಂ ಆಕ್ರಮಣಕಾರರು ಏನು ದೆಹಲಿಯಿಂದ ಬಂದಿದ್ದರು, ಅವರು ಪ್ರತಿಯೊಂದು ದೇವಸ್ಥಾನಗಳಲ್ಲಿದ್ದ ಚಿನ್ನ, ಪ್ರತಿಯೊಂದು ರಾಜಮನೆತನಗಳಲ್ಲಿದ್ದ ಚಿನ್ನ, ವಜ್ರ ವೈಡೂರ್ಯ ಎಲ್ಲವನ್ನೇ ಹೇರಿಕೊಂಡು 36 ಆನೆಗಳನ್ನ ಹೇರಿಕೊಂಡು ಹೋಗಿದ್ದರು. ಅತ್ಯಾಚಾರ, ದುರ್ನಡತೆ, ಹಿಂಸಾಚಾರ ಅವನ್ನೆಲ್ಲ ನಮ್ಮ ದಕ್ಷಿಣ ಭಾರತವನ್ನು ಕೊಳ್ಳೆ ಹೊಡೆದು 36 ಆನೆಗಳ ಮೇಲೆ 600 ಟನ್ ಚಿನ್ನವನ್ನು ಹೊತ್ಕೊಂಡು ದೆಹಲಿಗೆ ಹೋಗಿದ್ರು. ನೋಡಿ, ದಕ್ಷಿಣ ಭಾರತದಲ್ಲಿ ಎರಡು ಬಹಳ ಪ್ರಮುಖವಾದ ದೇವಸ್ಥಾನಗಳಿದೆ. ಒಂದು ಮಧುರೈ ಮೀನಾಕ್ಷಿ ಮಂದಿರ, ಆಮೇಲೆ ಶ್ರೀರಂಗಪಟ್ಟಣ. 46 ವರ್ಷ ಈ ದೇವಸ್ಥಾನಗಳು ಮುಚ್ಚಾಕಿದ್ದು. ಈ ಜನಗಳಿಗೆ ಹಿಸ್ಟ್ರಿ ಅಂದರೆ ಒಂದಿಷ್ಟು, ಯಾಕಂದರೆ ನಮಗೆಲ್ಲ ತಪ್ಪಾದ ಇತಿಹಾಸ ಕಲಿಸ್ಬಿಟ್ರು ಸ್ಕೂಲ್ಗಳಲ್ಲಿ. ಕಲ್ಲುಗಳಲ್ಲಿ ಅಡಗಿದ ಸತ್ಯ ಅಂತ ಏನಿದೆಯಲ್ಲ ಅದನ್ನು ನಾನು ಸಂಗ್ರಹಿಸಿ ಅದಕ್ಕೆ ಒಂದು ಪಾತ್ರದ ಮೆರುಗು ಕೊಟ್ಟು ಅವರಿಂದಲೇ ಕತೆ ಹೇಳಿಸಿ.
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ.
ಮೊದಲು ಹೇಳಿದಾಗೆ ಹಂಪೆ ಅಂದರೆ ನಾವು ಅಲ್ಲಿ ಏನು ಆಯಿತು, ಹೇಗಿತ್ತು, ಹೇಗೆ ಪ್ರಾರಂಭವಾಯಿತು ಅದರ ಬಗ್ಗೆ ಒಂದಿಷ್ಟು ಇಂಗ್ಲೀಷ್ ಬರಹಗಾರರು ಬರೆದಿದ್ದಾರೆ. ಆದರೆ ನಿಜವಾಗಲೂ ಅಲ್ಲಿ ಒಂದು ಕಲ್ಲುಗಳಲ್ಲಿ ಅಡಗಿದ ಸತ್ಯ ಅಂತ ಏನಿದೆಯಲ್ಲ ಅದನ್ನು ನಾನು ಸಂಗ್ರಹಿಸಿ ಅದಕ್ಕೆ ಒಂದು ಪಾತ್ರದ ಮೆರುಗು ಕೊಟ್ಟು ಅವರಿಂದಲೇ ಕತೆ ಹೇಳಿಸಿ. ಯಾಕಂದರೆ ಎಂತಹ ದೊಡ್ಡ ಸಾಮ್ರಾಜ್ಯ, ಅದು ಎಂಥ ಪರಿಸ್ಥಿತಿಯಲ್ಲಿ ಹೇಗೆ ಒಂದು ಧರ್ಮ ಪಾಲನೆಗೋಸ್ಕರ ಕಟ್ಟಿದ ಒಂದು ಸಾಮ್ರಾಜ್ಯ ಇದು. ಅದಕ್ಕಿಂತ ಹಿಂದೆ ನಡೆದ ಒಂದು ಅತ್ಯಾಚಾರ, ದುರ್ನಡತೆ, ಹಿಂಸಾಚಾರ ಅವನ್ನೆಲ್ಲ ಮೆಟ್ಟಿ ಸಂಧಿಗುಂದಿಗಳಲ್ಲಿ ಪಿಸು ಮಾತುಗಳಲ್ಲಿ ಮಾತಾಡಿಕೊಂಡು ಒಂದು ಸಾಮ್ರಾಜ್ಯವನ್ನು ಕಟ್ಟಿದ್ರು ಅಂದರೆ ಅದು ಬಹಳ ದೊಡ್ಡ ಐತಿಹಾಸಿಕ ಮಹತ್ವ. ನೋಡಿ, ಅಷ್ಟೊತ್ತಿಗಾಗಲೇ ನಮ್ಮ ದಕ್ಷಿಣ ಭಾರತವನ್ನು ಕೊಳ್ಳೆ ಹೊಡೆದು 36 ಆನೆಗಳ ಮೇಲೆ 600 ಟನ್ ಚಿನ್ನವನ್ನು ಹೊತ್ಕೊಂಡು ದೆಹಲಿಗೆ ಹೋಗಿದ್ರು. ನಮ್ಮ ದೇವಸ್ಥಾನಗಳಲ್ಲಿ ಒಂದೊಂದು ಚಿನ್ನವನ್ನು ಬಿಡ್ತಿರಲಿಲ್ಲ. ಈ ಏನು ಮುಸ್ಲಿಂ ಆಕ್ರಮಣಕಾರರು ಏನು ದೆಹಲಿಯಿಂದ ಬಂದಿದ್ದರು, ಅವರು ಪ್ರತಿಯೊಂದು ದೇವಸ್ಥಾನಗಳಲ್ಲಿದ್ದ ಚಿನ್ನ, ಪ್ರತಿಯೊಂದು ರಾಜಮನೆತನಗಳಲ್ಲಿದ್ದ ಚಿನ್ನ, ವಜ್ರ ವೈಡೂರ್ಯ ಎಲ್ಲವನ್ನೇ ಹೇರಿಕೊಂಡು 36 ಆನೆಗಳನ್ನ ಹೇರಿಕೊಂಡು ಹೋಗಿದ್ರು. ಅಂತಹ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಹೇಗೆ ಉದಯವಾಯಿತು ಅದು ಭಾಳ ಆಶ್ಚರ್ಯಕರ. ಯಾಕಂದರೆ ಪ್ರತಿ ಮನೆ ಮನೆಗಳಲ್ಲೂ ಜನಕ್ಕೆ ಸೈನ್ಯ ಸೇರೋಕ್ಕೆ ಸ್ಫೂರ್ತಿ ಕೊಡಬೇಕಾಯಿತು. ಅವ್ರ ಮನೆಯಲ್ಲಿದ್ದ ಒಂದಿಷ್ಟು ಧನ ಸಂಪತ್ತನ್ನು ಶೇಖರಿಸಿ ಒಂದು ಸೈನ್ಯ ಕಟ್ಟಲಾಯಿತು. ಆಮೇಲೆ ಆಗಲೂ ಈ ಮುಸ್ಲಿಮರ ದಾಳಿಕೋರರ ಒಂದು ಕ್ರೌರ್ಯ, ದುರ್ನಡತೆ ಅದನ್ನು ಮೆಟ್ಟಿಕೊಂಡು ಮತ್ತೆ ನಮ್ಮ ದೇವಸ್ಥಾನಗಳನ್ನು ವಶಪಡಿಸಿಕೊಂಡು ಮತ್ತೆ ಒಂದು ಸೈನ್ಯವನ್ನು ಕಟ್ಟಿ ಸಾಮ್ರಾಜ್ಯವನ್ನು ಕಟ್ಟಿ. ನೋಡಿ, ದಕ್ಷಿಣ ಭಾರತದಲ್ಲಿ ಎರಡು ಬಹಳ ಪ್ರಮುಖವಾದ ದೇವಸ್ಥಾನಗಳಿದೆ. ಒಂದು ಮಧುರೈ ಮೀನಾಕ್ಷಿ ಮಂದಿರ, ಆಮೇಲೆ ಶ್ರೀರಂಗಪಟ್ಟಣ. 46 ವರ್ಷ ಈ ದೇವಸ್ಥಾನಗಳು ಮುಚ್ಚಾಕಿದ್ವು. ಈ ದೇವಸ್ಥಾನಗಳ ಆವರಣಗಳ ಮುಸ್ಲಿಂ ಸೈನಿಕರ ಬೀಡು ಸುಕ್ಕಾಕಿ ಬೀಡು ಬಿಟ್ಟುಕೊಂಡು ಒಂದು ಕ್ಯಾಂಪ್ ಕಟ್ಕೊಂಡಿದ್ರು. ಅದನ್ನು ಮರುವಶಪಡಿಸ್ಕೊಳ್ಬೇಕು ಅಂದರೆ ಬಹಳ ಒಂದು ಜನಗಳಿಗೆ ಗೊತ್ತಿಲ್ಲದ ಸಂಗತಿ. ಇತ್ತೀಚೆಗೆ 1912ರಲ್ಲಿ ಒಂದು ಮಹಾಕಾವ್ಯ ಬೆಳಕಿಗೆ ಬಂತು. ಅದು ವೀರಕಂಪಣ ಚರಿತ ಅಂತೇಳಿ, ಅಥವಾ ಗಂಗಾಂಬಿಕೆ. ಇವರು ಯಾರು? ಕಂಪಣ ಅಂದರೆ ಯಾರು? ಬುಕ್ಕರಾಯನ ಮಗ, ಗಂಗಾಂಬಿಕೆ ಅವರ ಮಡದಿ. ಇವರು ಸಂಸ್ಕೃತದಲ್ಲಿ ಈ ಒಂದು 64 ತಾಳೆಗರಿಯಲ್ಲಿ ಮಧುರ ವಿಜಯಂ ಅಂತೇಳಿ ಒಂದು ಬರೀತಾರೆ ಸಂಸ್ಕೃತದಲ್ಲಿ. ಸೊ ಅದು ಇವರ ಒಂದು ಡೈರೆಕ್ಟ್ ಕಾಮೆಂಟ್ರಿ. ಅದು ಹೇಗೆ ನಡೀತು, ಹೇಗೆ ಮಧುರೆ ಮೀನಾಕ್ಷಿ ಮಂದಿರವನ್ನು ವಶಪಡಿಸ್ಕೊಂಡ್ವಿ ಅಂತೇಳಿ. ಸೊ ಭಾಳ ಅದ್ಭುತವಾಗಿ ಬರ್ತಾಯಿದೆ. ಇಂಥ ಒಂದು ಸಂಗ್ರಹ ಬೆಳಕಿಗೆ ಬಂದು 1912ರಲ್ಲಿ, ಅವರು ಬರೆದಿದ್ದು 14ನೇ ಶತಮಾನದಲ್ಲಿ. ಸೊ ಇಂಥವೆಲ್ಲ ಈಗ ಬೆಳಕಿಗೆ ಬರ್ತಾ ಇದೆ. ಇದನ್ನೆಲ್ಲ ನಾನು ಸಂಗ್ರಹಿಸಿ ಮಧುರ ವಿಜಯಂ, ಆಮೇಲೆ ಶ್ರೀರಂಗಪಟ್ಟಣದಲ್ಲಿ ಏನೆಲ್ಲ ಆಯಿತು, ಆಮೇಲೆ ನಮ್ಮ ಹಂಪಿಯಲ್ಲಿ ಎಷ್ಟು ಶ್ರೀಮಂತಿಕೆ ಇತ್ತು. ನಾವು ಕೆಲವು ಕಡೆ ಓದಿದ್ದೀವಿ, ಅಲ್ಲಿ ಹಂಪಿನಲ್ಲಿ ಸೇರುಗಟ್ಟಲೆ ಅಳೆದು ಚಿನ್ನ ಮಾರಾಟ ಮಾಡ್ತೀವಿ ಅಂತ ಒಂದು ಭವ್ಯ ಮಾರುಕಟ್ಟೆಯಾಗಿತ್ತು, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಾಗಿತ್ತು. ಅದೇ ಸಮಯದಲ್ಲಿ ಹಲವಾರು ವಿದೇಶಿ ಪ್ರವಾಸಿಗರು ಬಂದರು, ಅವರು ಬರಿತಾ ಹೋಗಿದ್ರು ಹಂಪೆಯ ಮತ್ತು ವಿಜಯನಗರದ ಒಂದು ವೈಭವದ ಬಗ್ಗೆ. ಸೊ ಹೀಗೆ ಈ ಜನಗಳಿಗೆ ಹಿಸ್ಟ್ರಿ ಅಂದರೆ ಒಂದಿಷ್ಟು, ಯಾಕಂದರೆ ನಮಗೆಲ್ಲ ತಪ್ಪಾದ ಇತಿಹಾಸ ಕಲಿಸ್ಬಿಟ್ರು ಸ್ಕೂಲ್ಗಳಲ್ಲಿ, ಈಗಲೂ ಅದು ತಪ್ಪಾಗಿ ಉಳ್ಕೊಂಡಿದೆ. ಇಂಥ ಒಂದು ಸರಳವಾದ ರೀತಿಯಲ್ಲಿ ನಮ್ಮ ಯುವ ಜನಾಂಗರನ್ನು ಟಾರ್ಗೆಟ್ ಮಾಡಿಕೊಂಡು ನಾನು ಈ ಪುಸ್ತಕಗಳನ್ನ ಬರೆದೆ. ಹಾಗಾಗಿ ನಾನು ಹೋದ ಕಡೆ ಎಲ್ಲ ಈ ಪುಸ್ತಕಗಳನ್ನ ತೊಗೊಂಡೋಗಿ ಸ್ಕೂಲ್ಗಳಿಗೆ ಕೊಡ್ತೀನಿ, ಶಾಲೆಗಳ ಲೈಬ್ರರಿ ಕೊಡ್ತೀನಿ, ಆಸಕ್ತ ಓದುಗರಿಗೆ ಕೊಡ್ತೀನಿ. ನಾನು ಇದರಿಂದ ಏನು ದೊಡ್ಡ ಹಣ ಗಳಿಸಬೇಕಾಗಿಲ್ಲ, ಬಟ್ ಈ ವಿಷಯಗಳನ್ನು ಜನರಿಗೆ ಒಂದು ಇಂಟ್ರೆಸ್ಟಿಂಗ್ ವೇನಲ್ಲಿ ನೆರೇಟ್ ಮಾಡಿರೋದ್ರಿಂದ ಅದು ಗೊತ್ತಾಗುತ್ತೆ ಅಂತ. ಇಲ್ಲ, ನಾನು ಈ ಒಂದು ಪ್ರತಿಕ್ರಿಯೆ ನಿರೀಕ್ಷಿಸಿರಲಿಲ್ಲ. ನಾನು ಈ ಅಧ್ಯಾಯಗಳು ಯಾಕೆಂದರೆ ಇದನ್ನೇನು ನೀವು ಕಂಟಿನ್ಯೂಸ್ ಆಗಿ ಓದಬೇಕು ಅಂತೇನಿಲ್ಲ. ನೀವು ಎಲ್ಲಿಂದನಾದರೂ ಯಾವುದೋ ಅಧ್ಯಾಯ ಓಪನ್ ಮಾಡಿಕೊಂಡ್ರು ಒಂದು 3 ಪೇಜ್ಗಳಲ್ಲಿ ಆ ಒಂದು ಕ್ಯಾರೆಕ್ಟರ್ ಕತೆ ಮುಗಿದೋಗುತ್ತೆ.
ಹಾಂ, ಸೊ ಹಾಗೆ ಇದನ್ನು ಕಂಟಿನ್ಯೂಸ್ ಮೊದಲಿಂದ ಕೊನೆ ಪೇಜ್ವರೆಗೂ ಹೋಗಬೇಕು ಅಂತೇನಿಲ್ಲ, ಅದೇ ಉದ್ದೇಶ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.